ಹರೇ ಕೃಷ್ಣ. ಆತ್ಮೀಯರೇ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಇವತ್ತು ಶಿವರಾತ್ರಿ ಸೀರೀಸ್ನಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ನಮ್ಮ ದಕ್ಷಿಣ ಭಾರತದ ರಾಮೇಶ್ವರ ಲಿಂಗದ ಕಥೆ ಹಾಗೂ ಮಹತ್ವ ಸ್ವಲ್ಪ ಹೇಳ್ತೀನಿ ಕೇಳಿ. ಶಿವನ ವಿಷಯ ಏನು ಕೇಳಿದರೂ ಪುಣ್ಯವೇ, ಯಾವಾಗ ಕೇಳಿದರೂ ಶುಭನೇ. ಶಿವ ಅಂದ್ರೇ ಶುಭ. ದಶರಥ ಮಹಾರಾಜನ ಮಡದಿ ಕೈಕೇಯಿಯ ಹಠದಿಂದಾಗಿ ಶ್ರೀರಾಮನಿಗೆ ವನವಾಸವಾಯಿತು. ಶ್ರೀರಾಮನೊಡನೆ ಸೀತಾದೇವಿಯು ಲಕ್ಷ್ಮಣನು ಹೋದರು. ಈ ವನವಾಸದ ಸಮಯದಲ್ಲಿ ಸೀತಾದೇವಿಯ ಹಠಕ್ಕೆ ಮಣಿದು ರಾಮಲಕ್ಷ್ಮಣರು ಜಿಂಕೆಯ ಬೆನ್ನತ್ತಿ ಹೋದರು. ಆ ವೇಳೆಯಲ್ಲಿ ರಾವಣ ಸೀತಾದೇವಿಯನ್ನು ಅಪಹರಿಸಿದ್ದು, ನಂತರ ರಾಮ ಲಕ್ಷ್ಮಣರು ಸೀತಾದೇವಿಯನ್ನು ಲಂಕೆಯಿಂದ ಕರೆತರಲು ಸಮುದ್ರವನ್ನು ದಾಟಬೇಕಾಗಿತ್ತು. ವಾನರ ಸೈನ್ಯ ಬೇರೆ ಇತ್ತು. ರಾವಣನ ಜತೆ ಯುದ್ಧ ಮಾಡಬೇಕು. ಈ ರೀತಿ ಎಲ್ಲ ಯೋಚಿಸ್ತಾ ಇದ್ದಾಗ ಶ್ರೀರಾಮನಿಗೆ ಬಾಯಾರಿಕೆ ಆಯ್ತಂತೆ. ಆದರೆ ಅಲ್ಲಿರೋದು ಸಮುದ್ರದ ನೀರು. ಸಮುದ್ರದ ನೀರು ಅಂದರೆ ಉಪ್ಪು ನೀರು, ಕುಡಿಯುವುದು ಅಸಾಧ್ಯ. ಆಗ ಶ್ರೀರಾಮನು ಶಿವನ ಪೂಜೆ ಮಾಡಿ ಮಹಾದೇವನ ಲೀಲೆಗಳನ್ನು ಅನೇಕ ವಿಧದಲ್ಲಿ ವರ್ಣಿಸಿದನಂತೆ. ರಾವಣನು ನಿನ್ನ ಭಕ್ತನೇ, ಅಜೇಯ ವೀರನಂತಲ್ಲ ಆತ, ಅವನು ನನ್ನ ಧರ್ಮಪತ್ನಿಯನ್ನು ಅಪಹರಿಸಿಕೊಂಡು ಹೋಗಿದ್ದಾನೆ. ಅಹಂಕಾರದಿಂದ ಮೆರಿತಾ ಇರುವ ರಾವಣನನ್ನು ಸೋಲಿಸಬೇಕು, ಸೀತೆಯನ್ನು ಕರ್ಕೊಂಡು ಬರಬೇಕು, ನನಗೆ ಶಕ್ತಿ ಕೊಡು, ನಿನ್ನ ಆಶೀರ್ವಾದ ಇದ್ದರೆ ಮಾತ್ರ ನನಗೆ ಜಯ ಸಿಗುತ್ತೆ. ಹೀಗೆಲ್ಲ ಶಿವಶಂಕರನನ್ನು ಹೊಗಳಿದನಂತೆ. ನಮಾಮಿ ಶಂಭುಂ ಪುರುಷಂ ಪುರಾಣಂ ನಮಾಮಿ ಸರ್ವಜ್ಞಮಪಾರಭಾವಂ ನಮಾಮಿ ರುದ್ರಂ ಪ್ರಭುಮಕ್ಷಯಂ ತಂ ನಮಾಮಿ ಸರ್ವಂ ಶಿರಸಾ ನಮಾಮಿ. ನಮಾಮಿ ದೇವಂ ಪರಮವ್ಯಯಂ ತಂ ಉಮಾಪತಿಂ ಲೋಕಗುರುಂ ನಮಾಮಿ. ನಮಾಮಿ ದಾರಿದ್ರ್ಯವಿದಾರಣಂ ತಂ ನಮಾಮಿ ರೋಗಾಪಹರಂ ನಮಾಮಿ. ನಮಾಮಿ ಕಲ್ಯಾಣಮಚಿಂತ್ಯರೂಪಂ ನಮಾಮಿ ವಿಶ್ವೋದ್ಭವಬೀಜರೂಪಂ ನಮಾಮಿ ವಿಶ್ವಸ್ಥಿತಿಕಾರಣಂ ತಂ ನಮಾಮಿ ಸಂಹಾರಕರಂ ನಮಾಮಿ. ನಮಾಮಿ ಗೌರೀಪ್ರಿಯಮವ್ಯಯಂ ತಂ ನಮಾಮಿ ನಿತ್ಯಕ್ಷರಮಕ್ಷರಂ ತಂ ನಮಾಮಿ ಚಿದ್ರೂಪಮವೇಯಭಾವಂ ತ್ರಿಲೋಚನಂ ತಂ ಶಿರಸಾ ನಮಾಮಿ. ನಮಾಮಿ ಕಾರುಣ್ಯಕರಂ ಭವಸ್ಯ ಭಯಂಕರಂ ವಾಪಿ ಸದಾ ನಮಾಮಿ ನಮಾಮಿ ದಾತಾರಮಭೀಪ್ಸಿತಾನಾಂ ನಮಾಮಿ ಸೋಮೇಶಮುಮೇಶ ಮಾಧವ್. ಈ ರೀತಿ ಹಲವಾರು ರೀತಿಯಲ್ಲಿ ಶಿವನ ಸ್ತುತಿಯನ್ನು ಶ್ರೀರಾಮನು ಮಾಡುತ್ತಿರುವಾಗಲೇ ಶಿವನು ಪ್ರತ್ಯಕ್ಷನಾಗಿ ಅನುಗ್ರಹಿಸುತ್ತಾನೆ. ಶಿವ ಭಕ್ತರಿಗೆ ಬೇಗ ಒಲಿಯುತ್ತಾನೆ. ಶಿವಧ್ಯಾನ, ಸ್ತುತಿ, ಮಂತ್ರಪಾಠಗಳಿಂದ ಅಭಿಷೇಕ ಮಾಡುವುದರಿಂದ ರುದ್ರನನ್ನು ಒಲಿಸಿಕೊಳ್ಳಬಹುದು. ಶ್ರೀರಾಮನ ಅನನ್ಯ ಭಕ್ತಿ ಕಂಡು ಪರಮೇಶ್ವರನಿಗೆ ಹೃದಯ ತುಂಬಿ ಬಂದು, ನಾನಂದರೆ ಶ್ರೀರಾಮನಿಗೆ ಅದೆಷ್ಟು ಪ್ರೀತಿ, ಗೌರವ ಅಂತ ಶಿವನು ಪ್ರತ್ಯಕ್ಷನಾಗಿ ಶ್ರೀರಾಮನಿಗೆ ಆಶೀರ್ವದಿಸಿದನಂತೆ. ನಿನ್ನ ಭಕ್ತಿ ಅಮೋಘವಾದದ್ದು, ನಿನ್ನ ಕಾರ್ಯದಲ್ಲಿ ಖಂಡಿತ ಯಶಸ್ಸು ಸಿಗುತ್ತದೆ ಅಂತ. ಆಗ ಅಲ್ಲಿ ಉಮಾದೇವಿ ಹಾಗೂ ಇತರ ದೇವತೆಗಳು ಇದ್ದರಂತೆ. ಶ್ರೀರಾಮನು ಆನಂದದಿಂದ, ಸದಾಶಿವನೇ, ನಿನ್ನ ಆಶೀರ್ವಾದಕ್ಕೆ ನಾನು ತುಂಬ ಋಣಿಯಾಗಿದ್ದೇನೆ. ನೀನು ಸದಾ ಇಲ್ಲಿಯೇ ವಾಸ ಮಾಡಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ. ಇದರಿಂದ ಸಾಮಾನ್ಯ ಜನರಿಗೂ ಬಹಳ ಉಪಕಾರವಾಗುತ್ತೆ ಅಂತ ಹೇಳಿದ. ಹಾಗಾಗಿ ಶಿವನು ಜ್ಯೋತಿರ್ಲಿಂಗ ಸ್ವರೂಪಿಯಾಗಿ ಅಲ್ಲಿಯೇ ಸ್ಥಾಪಿತನಾದನು. ಈ ಲಿಂಗವೇ ರಾಮೇಶ್ವರ ಲಿಂಗ. ರಾಮೇಶ್ವರಕ್ಕೆ ಹೋಗಿ ಈ ಶಿವಲಿಂಗ ಪೂಜೆ ಮಾಡಿದರೆ ಮುಕ್ತಿ ದೊರೆಯುತ್ತದೆ. ಚಾರ್ಧಾಮ್ ಯಾತ್ರೆಯಲ್ಲಿಯೂ ಇದು ಒಂದು. ಇಲ್ಲಿ ಇಪ್ಪತ್ತೆರಡು ಕುಂಡಗಳಿವೆ, ಅಂದರೆ ಪವಿತ್ರ ಬಾವಿಗಳಿವೆ. ಅಲ್ಲಿ ಹೋದಾಗ ಆ ಕುಂಡಗಳ ನೀರಲ್ಲಿ ಸ್ನಾನ ಮಾಡಬೇಕು. ಅಲ್ಲಿ ಅದಕ್ಕಂತಲೇ ನಿಗದಿಪಡಿಸಿದವರಿರ್ತಾರೆ. ನೀರು ತೆಗೆದು ಬೇಕೆಂದವರಿಗೆ ತೀರ್ಥ ಸ್ನಾನ ಮಾಡಿಸ್ತಾರೆ. ಆದರೆ ಇದು ಶಿವಪುರಾಣದಲ್ಲಿರುವ ಕಥೆ. ನಾನು ಚಿಕ್ಕಂದಿನಿಂದಲೂ ಕೇಳಿದ್ದು ಇನ್ನೊಂದು ರೀತಿಯಲ್ಲಿದೆ. ರಾವಣನ ಸಂಹಾರ ಮಾಡಿದ ಶ್ರೀರಾಮನಿಗೆ ಬ್ರಹ್ಮಹತ್ಯಾ ದೋಷ ಬರುತ್ತದೆ. ಅದರ ಪ್ರಾಯಶ್ಚಿತ್ತವಾಗಿ ಶಿವಲಿಂಗ ತಂದು ಪೂಜೆ ಮಾಡಬೇಕಾಗಿತ್ತು. ಆಂಜನೇಯ ಶಿವನ ಆತ್ಮಲಿಂಗವನ್ನು ತರಲು ಹೋಗಿ ಬರಲು ತಡವಾಯಿತು. ಆಗ ಶ್ರೀರಾಮನು ಅಲ್ಲಿದ್ದ ಮರಳಿನಲ್ಲಿ ಲಿಂಗವನ್ನು ಮಾಡಿ ಪೂಜಿಸಿದನಂತೆ. ಅಷ್ಟರಲ್ಲಿ ಆಂಜನೇಯನು ಆತ್ಮಲಿಂಗವನ್ನು ತರೋದ್ರಿಂದ ಅದನ್ನೂ ಮತ್ತೆ ಪೂಜೆ ಮಾಡಿದನಂತೆ. ಹಾಗಾಗಿ ರಾಮೇಶ್ವರಂನಲ್ಲಿ ಎರಡೂ ರಿಂಗ್ ಲಿಂಗಗಳೂ ಇದೆ. ಜ್ಯೋತಿರ್ಲಿಂಗಗಳಲ್ಲಿ ಇದೂ ಒಂದು. ಇದು ಹಿಂದೂ ಮಹಾಸಾಗರದ ತೀರದಲ್ಲಿರೋದೊಂದು. ಇಲ್ಲಿಗೆ ಹೋಗಲು ಪ್ಲ್ಯಾನ್ ಮಾಡುವವರು ರಾಮೇಶ್ವರಂ, ಕನ್ಯಾಕುಮಾರಿ, ಮಧುರೈ ಮೀನಾಕ್ಷಿ ಈ ರೀತಿ ಒಂದೇ ಸಲಕ್ಕೆ ಹೋಗಿ ಬರಬಹುದು. ಜನ್ಮ ಜನ್ಮಾಂತರದ ಪಾಪ ಕಳೆಯಲು ತೀರ್ಥಯಾತ್ರೆಯು ಒಂದು ಮಾರ್ಗ. ಇದರಿಂದ ಆತ್ಮಬಲ, ಶಾರೀರಿಕ ಮಾನಸಿಕ ಬಲ ಕೂಡ ಹೆಚ್ಚಾಗುವುದು. ಇದು ಸಾಧ್ಯವಿಲ್ಲದವರು ಈ ರೀತಿಯ ಕತೆ, ಪುರಾಣ, ಭಾಗವತ, ಭಗವದ್ಗೀತೆ, ಭಗವದ್ಗೀತೆಯ ಪಠಣ ಶ್ರವಣ ಮಾಡೋದ್ರಿಂದ ಕೂಡ ಪುಣ್ಯ ಗಳಿಸಬಹುದು. ಕಲಿಯುಗವನ್ನು ಬರೀ ಕೆಟ್ಟದೇ ಎಂದು ಹೇಳುವುದು ತಪ್ಪು. ಈಗ ನೋಡಿ ಎಷ್ಟು ಅನುಕೂಲವಾಗಿದೆ ಅಂದರೆ ಕತೆ ಪುರಾಣಗಳನ್ನು ಟಿ ವಿ, ಯೂಟ್ಯೂಬ್ಗಳಲ್ಲಿ ಅದರ ಮೂಲಕ ಆರಾಮವಾಗಿ ಕೇಳಿ ಪುಣ್ಯಗಳನ್ನು ಗಳಿಸಬಹುದು. ಕೃತಯುಗದಲ್ಲಿ ಸಾವಿರಾರು ವರ್ಷಗಳ ಕಾಲ ಧ್ಯಾನ ತಪಸ್ಸು ಅಂತ ಮಾಡಿದ ನಂತರವೇ ಜ್ಞಾನ ಪುಣ್ಯ ಸಿಗುತ್ತಿತ್ತು. ಈಗ ಐದು ಹತ್ತು ನಿಮಿಷದಲ್ಲಿ ಅಂತಹ ಜ್ಞಾನವನ್ನು ನಾವು ಪಡೆಯಬಹುದಾಗಿದೆ. ಈ ರೀತಿಯ ವ್ಯವಸ್ಥೆಯಿಂದ ಇಂಟರ್ನೆಟ್ನಿಂದ ಎಲ್ಲ ಕಾರ್ಯಗಳು ಸುಲಭವಾಗಿದೆ. ಓಂ ಹ್ರೀಂ ಇಂಟರ್ನೆಟ್ಟಾಯ ನಮಃ, ವೈಫೈ ಸ್ವಾಹ, ಯೂಟ್ಯೂಬ್ಗೆ ನಮೋ ನಮಃ. ರಾಧೇ ರಾಧೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು. ಹರೇ ಕೃಷ್ಣ.